ನಮಸ್ತೆ ಎಲ್ಲ ಮೈದಾನ ಪ್ರೇಮಿಗಳಿಗೆ. ಇವತ್ತು ನಾ ಬಂದೆವು ರಂಬಾಪುರಕ್ಕೆ ಮೈದಾನ ನೋಡಾಕ. ಇವತ್ತು ರಂಭಾಪುರ ಒಳಗೆ ಒಂದು ನವತರ ಒಂದು ಜನರಲ್ ಕುದುರೆ ಗಾಡಿ ಮೈದಾನ ಐತಿ. ಪ್ರಥಮ ಬಹುಮಾನ ಐತಿ 3000, ಎರಡನೇ ಬಹುಮಾನ 2000, ಮೂರನೇ ಬಹುಮಾನ 1000 ಐತಿ. ನಡೀರಿ ನೋಡೋಮ್ ಯಾವ್ಯಾವ ಗಾಡಿ ಬಂದಾವ ಇವತ್ತು. ದಂದರ್ಗಿ ಕರಡಿ ಹೆಣ್ಮರಿ ಧನ್ಯಾಳ ಅಕ್ಸು.
ನಾಲ್ ಮಂದಿ ಅದೇ ಹೊಸ ನಾಲ್ ಮಂದಿ ಬಂದ ನೋಡೋಣ ಬರ್ರಿ.
ಗಾಡಿ ಗಾಡಿ ಯಾರು ಹೊಡಿತಾರ್ರಿ?
ಗಾಡಿ ಹಿಂದ್ ಕೇಸರಿ ಗಾಡಿ ವಾನ್ ರವಿ ಅಣ್ಣ ಸಾರವಾಡ.
ರವಿ ಅಣ್ಣ ಸಾರಾಡ ಹೊಡಿತಾರ್ರಿ.
ರವಿ ರವಿ ಹೊಡಿತಾನ್ರಿ ಸಾರವಾಡ ರವಿ.
ರವಿ ಅಣ್ಣ ಹೊಡಿತಾರೇನ್ರಿ ಗಾಡಿ ಇವತ್ತು?
ಸೋಯಲನ ಸೂಟಿ ಐತ್ರಿ ಡ್ಯೂಟಿ ಇವತ್ತ.
ಹಾ.
ಅನಿವಾರ್ಯ ಕಾರಣದಿಂದ ಸೂಟಿ ಮಾಡ್ಯಾರ ಅವ್ರು.
ಹಂಗೆ.
ಇಲ್ರಿ ಅವ್ರು ನಾಳೆ ಬರ್ತಾರೆ.
ಹಾ, ಆಯ್ತು ಹೇಳ್ರಿ ಅಣ್ಣ. ಸಾರವಾಡ ಬಟ್ಲರ, ಸಾರವಾಡ ಕಾಜಲ್. ಗಾಡಿ ಕೋನ್ ಮಾರ್ರಿ? ಮೋಸಿನ್ ದಾದಾ. ಇದು ಯಾರ್ದು ಬೈ? ರಂಬಾಪುರ್ ಕರಡಿ. ಇದರ ಜೋಡಿ ಆಗೈತಿ? ಬಟ್ಲರ್ ಆಗೈತೇನ? कौन से गाँव का मामू घोड़ा?
ಧಾರವಾಡ.
सारवाड़ का. घोड़े का नाम है? नाम घोड़े का?
ಏನು ಗಾಡಿ ಇದು ಹೆಸರು ಏನು ಕುದುರೆದ? ಏನು ನೀ ಧಾರವಾಡ ಕರ್ತು ಚುಪ್ಪು.
सारवाड़ का. गाड़ी कौन मार रही है?
ಕಾಜಲ್ ಕರೆ ನೀ.
हाँ, काजल का करे से. गाड़ी कौन मार रही है इसकी? आकाश अन्ना है? काजल साथ है क्या है?
हाँ, काजल सर.
हाँ हाँ, चलो. कौन से गाँव का साहब घोड़े है?
ये बीजापुर है.
बीजापुर की है. वो घोड़ी का नाम क्या है? सोनी. इसका ये अर्ची. ये कौन से गाँव की? सारवाड़ की. गाड़ी कौन मार रही? नागोड़ ना? रंबापुर ना. ಯಾವ್ದಣ್ಣ ಕುದುರೆ ಇದು? ನಾಗೋಡಣ್ಣ. ಗಾಡಿ ಯಾರು ಹೊಡಿತಾರೆ ಅಣ್ಣ ಇದ್ರ? ಗಾಡಿ ಯಾರು ಹೊಡಿತಾರ್ರಿ? ಸಣ್ಣ ಅಣ್ಣ. ಕುದುರೆ ಸರಿ ಅಣ್ಣ? ರಾಜ. ಇದ್ರ ಜೋಡಿ ಅದು ಐತೇನ್ರಿ ಅಣ್ಣ ಹಚ್ಚಿದ್? ಅವ್ರದಣ್ಣ ಕುದುರೆ ಇದು? ಬಿಸ್ನಾಳ್. ಕುದುರೆ ಹೆಸರಣ್ಣ? ಬಿಸ್ನಾಳ್ ಮಂಗ್ಯ. ಹಾಂ.
ರಂಬಾಪುರ ನವತರ ಜನರಲ್ ಮೈದಾನ್.
ಮಾರೋ ಗಾಡಿ ಪಟಕ್ ಮಾರೋ.
बीच बीच काढो, बीच बीच काढो.
ಓ ಸೋಹಿಲ್ ಭೈ, ಹಾಕರೋ ಹಾಕರೋ. ಏಕ್ ಒಳಗ್ ಸೋಹೇಲ್ ಬೈ ಧನ್ಯಾಳ ಅದಾರ. ಎರಡು ಗದ್ಯಾಳ ಆಕಾಶ, ಮೂರೊಳಗ ರಂಭಾಪುರ ನಾಗೋಣ. ಎರಡೊಳಗ ಗದ್ಯಾಳ ಆಕಾಶ ಇಲ್ಲ, ಬ್ಯಾರೆ ಡ್ರೈವರ್ ಅದಾನ. ರಂಭಾಪುರ ನಾಗೋಣನ ಫುಲ್ ಫೈಟ್ ಮಾಡ್ಕೊತ ಬರತಾರ. ಆ ಮೂರ್ ಗಾಡಿ ಉಳ್ಕಿದಂದ ಹಿಂದದಾವ, ಇನ್ ಯಾರಿಗ ಮೂರ್ ಗಾಡಿ ಮುಂದದಾವ. ಸೋಹೇಲ್ ಬೈ ಅವ್ರ ಧಾರವಾಡ ಗಾಡಿ ಸೈಡ್ ಮಾಡತ್ತಿಲ್ಲ. ರಂಭಾಪುರ ನಾಗೋಣ ಫುಲ್ ಫೈಟ್ ಮಾಡ್ಕೊತ ಬರತಾರ. ಧಾರವಾಡ ಗಾಡಿ ಸೈಡ್ ಹೊಡೆದ್ರ ರಂಭಾಪುರ ನಾಗೋಣ ಸೈಡ್ ಹೊಡೆದ್ರ, ಸೈಡ್ ಹೊಡೆದ್ರ ಸೋಹೇಲ್ ಅಣ್ಣ ಒಮ್ಮಿಗ್ಲೇನೆ ಅವ್ರ ಗಾಡಿ ಆಡ್ ತಗೊಂಡ್ಬಿಟ್ರು ನೋಡ್ರಿ. ಮತ್ತೆ ರಂಭಾಪುರ ನಾಗೋಣ ಅವ್ರ ಹಿಂದ ಹೋದ್ರ ಧಾರವಾಡ ಕಾಜಲ್ ಮತ್ ಮುಂದ್ ಬತ್ತ. ಆದ್ರೆ ಏಕ್ ಒಳಗ್ ಸೋಹೇಲ್ ಬೈ ಅವ್ರ ಯಾರಿಗೂ ಬಿಡಾಕ್ ಬಡತಿಲ್ಲ. ಏಕ್ ಒಳಗ್ ಅವ್ರೇ ಅದಾರ. ಮುಂದೆ ಬಸ್ ಬರತೈತಿ. ಏ ಮಾರೋ ಮಾರೋ ಗಾಡಿ ಮಾರೋ.
ಇನ್ನು ಮುಲ್ಲ ಕಾಡ ಗಾಡಿ. ಸೋಯಲ್ ಹೋಗಿದಾರ ಹಂಗ ಹುಯ್ ಬಿಟ್ಟಾರ. ಅವಾಗಿಂದ ಮುಂದೆ ಏಕ್ ದಾಟಿ ಅದಾರ ಗಾಡಿ. ಕಾರವಾಡ ಗಾಡಿ ಐತಿ. ಕೃಷ್ಣಾಳ ಗಾಡಿ, ರಂಭಾಪುರ ನಾಗೂರ್ ಗಾಡಿ ಅಣ್ಣ ಅವ್ರದ ಗಾಡಿ ಈಗ ಸೈಡ್ ಹೊಡ್ಯಾಕ ಬರ್ತ. ಗಣೇಶ್ ಅಣ್ಣ ಅವ್ರಿಗೆ ಒಳಗ್ ಬಿಟ್ಟಾರ. ಕಾಜಲ್ ಸೈಡ್ ಒಳಗ್ ಬರ್ತೈತಿ ಕಾರ್ ಒಂದು. ಅಣ್ಣ ಆಗಿಲ್ಲ ಮತ್ತೆ. ಸೋಯಲ್ ಹೋಯ್ದವ್ರಿ ಏಕದಾಗ ಅದಾರ. ಮೂರೊಳಗ ರಂಭಾಪುರ ಗಣೇಶ್ ಅಣ್ಣ ಅದಾರ. ಮತ್ತೆ ನಾಗು ಅಣ್ಣ ಅವ್ರಿಗೆ ಮತ್ತೆ ಗದ್ದಾಳ ಆಕಾಶ ಅಣ್ಣ ಸೈಡ್ ನಾಲ್ಕು ಒಳಗ್ ಬಂದಾರ. ಗದ್ದಾಳ ಆಕಾಶ ಅಣ್ಣ ಸೈಡ್ ಹೊಡಕ್ ಬರತ್ತಾರ. ಬಟ್ಲರ್ ಮತ್ತೆ ರಂಭಾಪುರ ಕರಡಿದ್ ಬಂದ ಫುಲ್ ಫೈಟ್ ಮಾಡತ್ತಾರ ರಂಭಾಪುರ ಕರಡಿನು. ಕಾರವಾಡ ಕಾಜಲ್ ಫುಲ್ ತಿಂಡಿ ಮಾರ್ಕೊತ್ ಬರತೈತಿ ಸೈಡ್ ಹೊಡ್ಯಾಕ. ಏನ್ ಆತೈತಿ ನೋಡುದು ಈಗ. ಆದ್ರೆ ಗಣೇಶ್ ಅಣ್ಣ ಸೈಡ್ ಕೊಟ್ಟಿಲ್ಲ. ಮೂರೊಳಗ ಗಣೇಶ ಅಣ್ಣ ಅದಾರ. ನಾಲ್ಕೊಳಗ ಗಣೇಶ ಗದ್ದಾಳ ಆಕಾಶ ಅದಾರ. ಮುಂದೆ ಕಲರ್ ಮುಂದೆ ಗಾಡಿ ಸೈಡ್ ಗಾಡಿ ಕಲರ್ ಹೊಂಟೈತಿ. ನಾಲ್ಕೊಳಗ ಗದ್ದಾಳ ಆಕಾಶ ಅಣ್ಣ ಅದಾರ. ಹಿಂದ್ ಇನ್ನೊಂದ್ ಗಾಡಿ ಬತ್ ರಂಭಾಪುರ ನಾಗು ಅಣ್ಣದ. ಒಂದ್ ಗಾಡಿ ಅಲ್ಲೇ ಸ್ವಿಚ್ ಆಫ್ ಆತ್ರಿ ಆ ಸಣ್ಣ ಹುಡುಗರ್ದ. ಕಲರ್ ಹೊಡ್ಸ್ಕೊಂಡ್ ಮುಂದ ಏಕ್ ಒಳಗ ರಂಭಾಪುರ ಗಣೇಶ ಅಣ್ಣ ಬಂದ್ರ ಗಾಡಿ ಫುಲ್ ಪ್ರೆಷರ್ ಐತಿ. ಇವ್ರ ನಾಗಣ್ಣ ಇವ್ರ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್. ಸುಹೇಲ್ ಅವರು ಫೈಟ್ ಮಾಡಕ್ ಬರತ್ತಾರ ಮತ್ತು ವಾಪಸ್ ಕಲರ್ ಒಳಗ ಹೊಡ್ಸ್ಕೊಂಡ. ಏ ಗತ್ತಿ ಅನಿಲಕ್ಕೆ ಬೋಲ. ಗಣೇಶ್ ಅಣ್ಣ ಏಕದಾಗ ಅದಾರ. ಸೋಯಲ್ ಅವ್ರು ಫುಲ್ ಫೈಟ್ ಮಾಡತ್ತಾರ.
ಗಣೇಶನ ಓಡಿಸ್ತಿದ್ದು ಗಾಡಿನೂ ಫುಲ್ ಡೀಪ್ ಐತಿ. ಸಾವ್ಕಾಸ್ ಬೋಲೋ. ಸೋಯಲ್ ಅವ್ರು ದೋನ್ದಾಗ ಅದಾರ. ಇವ್ರ ಇಟ್ ಜಲ್ದಿ ಏಕತ್ತ ಫೋಟೋ ತಕೊಳತ್ತಾರ, ಆದ್ರೆ ಏನಾತಿದ್ ಗೊತ್ತಿಲ್ಲ. ಮುಂದೆ ಬಂದ ಯಾವ ಸೈಡ್ ಹೊಡಿತಾನೇನೆ. ಗಾಡಿನೂ ಒಂದೊಂದ್ ಒಂದೊಂದ್ ಹಿಂಗೆ ಬರತ್ತಾವ ಎಲ್ಲ ಗಾಡಿ. ಸೋಯಲ್ ಭಾಯ್ ಅವರು ಸೈಡ್ ಹೊಡ್ಯಾಕ್ ಬರತ್ತಾರ ಈಗ. ಏಕ ಒಳಗ ರಾಜ ಅತ್ತ, ಅದು ಬಾಜು ಕುದ್ರಿ ಮಂಗ್ಯ. ರಂಭಾಪುರ್ ಗಣೇಶಣ್ಣ ಅವ್ರ ಗಾಡಿ ಹೊಡತಾರ. ದೋ ಒಳಗ ಸೋಯಲ್ ಭಾಯ್ ಅವ್ರ. ಮಂಗ್ಯ ಕುದ್ರಿ ಅವ್ರದೇ ನೋಡ್ರಿ, ಅದು ಮ್ಯಾಲ್ ನಿಂತಾರ ನೋಡ್ರಿ ಗಾಡಿ ಮೇಲೆ ನಡು. ಸೋಯಲ್ ಅವ್ರು ಫೈಟ್ ಮಾಡತಾರ. ಮೂರೊಳಗ ಸಾರವಾಡ ಕಾಜಲ್ ಐತಿ. ಎಲ್ಲ ಗಾಡಿ ಅಲ್ಲಿ ಮತ್ತ ಬಾಳ ಹಿಂದ ಅದಾವ ಉಳ್ಕಿದೆಲ್ಲ ಗಾಡಿ. ಗಾಡಿ ಸಾವ್ಕಾಸ್ ಹೊಡೀರಿ. ಸಾರವಾಡ ಕಾಜಲ್ನು ಸೋಯಲ್ ಬಾವರಿಗ ಸೈಡ್ ಹೊಡ್ಯಾಕ್ ಬರತೈತಿ. ಇವ್ರ ಏಕತ್ ಹೆಂಗ್ ನಿಂತಾರ ನೋಡ್ರಿ ಇವ್ರ. ಇದು ಬಿಸನಾಳ ಮಂಗ್ಯ ಆತ, ಇದನ್ನು ಫುಲ್ ಜೋರ್ ಐತಿ ಕುದ್ರಿ. ಸೋಯಲ್ ಅವ್ರ ಹಿಂದ್ ಅದಾರ, ಅದರ ಹಿಂದ ಸಾರವಾಡ ಗಾಡಿ ಐತಿ. ಆ ಗಾಡಿಗ ಸಾರವಾಡ ಗಾಡಿಗ ಮೋಸಿನ್ ದಾದಾ ಕುಂದ್ರತಿದ್ರ ಏನಾಗತೈತೇನೆ. ಬ್ಯಾರೆ ಡ್ರೈವರ್ ಕೂತಾರ, ಡ್ರೈವರ್ ಹೆಸರಿಲ್ಲ ಗೊತ್ತಿಲ್ಲ ನನಗ. ಇದು ಗಾಡಿ ಫುಲ್ ಪ್ರೆಷರ್ ಐತಿ. ಸಾರವಾಡ ಗಾಡಿನೂ ಸೋಯಲ್ ಭಾಯ್ ಅವ್ರ ಗಾಡಿಗ ಸೈಡ್ ಹೊಡಿತ. ಸೋಯಲ್ ಭಾಯ್ ಅವ್ರ ಗಾಡಿ ಮೂರಕ್ ಬತ್ತ. 2 ನಂಬರಿಗೆ ಸಾರವಾಡ ಗಾಡಿ ಐತಿ. ರಂಭಾಪುರ ಗಣೇಶಣ್ಣ ಅವ್ರ ಫುಲ್ ಒದ್ದಾಡತ್ತಾರ ಗಾಡಿ ನಂಬರ್ ಮಾಡಾಕ. ಹಿಂದೊಂದ್ ಗಾಡಿ ಫೈಟ್ ಮಾಡ್ಕೊಂಡ್ ಬರತೈತಿ. ಏನ್ ಆತೈತೇನೆ. ಇವ್ರ ತಾಜ್ಪುರ್ ನಿಂಗೋಣ ಇವ್ರ. ಸಾರವಾಡ ಗಾಡಿ ಮತ್ ಸೈಡ್ ಹೊಡ್ಯಾಕ್ ಬತ್ತ. ಏನಾತೈತೇನೆ. ಸೋಯಲ್ ಭಾಯ್ ಅವ್ರೊಳಗ ಮೂರೊಳಗ ಅದಾರ. ಇವ್ರ ಒಂದ ಎರಡ ಕಿಣಿ ಪಿಣಿ ಬೀಳತೈತಿ. ಹಿಂದ ಮುಂದ ನಾ ಹಿಂದ ನೀ ಮುಂದ ನಾ ಮುಂದ ನೀ ಹಿಂದತ್ತ. ಗಾಡಿ ಸ್ವಲ್ಪ ಸಾವ್ಕಾಸ್ ಹೊಡೀರಿ. ಸಾರವಾಡ ಗಾಡಿ ಸೈಡ್ ಹೊಡ್ಯಾಕ್ ಬತ್ತ ಗಣೇಶಣ್ಣ ಅವ್ರಿಗ ಬತ್ತ ಸೈಡ್ ಹೊಡ್ಯಾಕ. ಏನ್ ಮಾಡ್ತಾರೇನಿ, ಡ್ರೈವರ್ನು ಫುಲ್ ದಡ್ಪಡತಾನ. ಸೈಡ್ ಗಾಡಿ ಸಾರವಾಡ ಕಾಜಲ್ ಒಂದೊಳಗ್ ಬಿತ್ತ. ಅಲ್ಲ, ಸೋಯಲ್ ಬೈ ಅವರು ಸೈಡ್ ಹೊಡೆದ್ರ ಗಾಡಿಗ. ಎರಡನೇ ಗಾಡಿ, ಮೂರನೇ ಫಸ್ಟ್ ಇದ್ದಿದ್ ಗಾಡಿಗೆ ಸೋಯಲ್ ಬೈ ಅವ್ರು ಸೈಡ್ ಹೊಡೆದ್ರ. ಒಂದ್ ಒಳಗ ಸಾರವಾಡ ಗಾಡಿ ಐತಿ. ಹೊಂಟಿನ್ ಹೊಂಟಿನ್ರಿ ಹೊಂಟಿನ್ರಿ. ಎರಡ್ ಒಳಗ ಸೋಯಲ್ ಬೈ ಅದಾರ. ಸೋಯಲ್ ಬೈ ಅವ್ರು ಏನ್ ಮಾಡ್ತಾರೆ ನೀ? ಇವ್ರ ಸಾರವಾಡ ಕಾಜಲ್ ಇವ್ರದೇ ನೋಡ್ರಿ, ಜಾವಿದ್ ಅಣ್ಣ ಅವ್ರದ್ದು, ಸಾರವಾಡ ಜಾವಿದ್ ಅಣ್ಣ ಅವ್ರವ್ರು. ಸೋಯಲ್ ಬೈ ಅವರು ಫುಲ್ ದಡ್ಪಡ ಮಾಡತ್ತಾರ ಗಾಡಿ ಸೈಡ್ ಹೊಡ್ಯಾಕ. ಸೋಯಲ್ ಬೈ ಅವರು ಯಾರೊಳಗ್ ಬಿದ್ದಾರ. ಮೂರೊಳಗ್ ಬಟ್ಲರ್ ಬತ್ತ ಗದ್ಯಾಳ ಆಕಾಶಣ್ಣ ಅವ್ರ. ಗಾಡಿ ಸೈಡ್ ಹೊಡ್ಯಾಕ ಬರತ್ತಾರ ಸೋಯಲ್ ಬೈ ಅವ್ರ. ಇವ್ರ ಗಾಡಿ ಸ್ವಲ್ಪ ಅಡ್ಡ ತೊಳತಾರ. ಬಟ್ಲರ್ನು ಬತ್ತ ಫುಲ್ ಫಾರ್ಮ್ ಒಳಗ. ಏನ್ ಆತೈತೇನೆ, ಎಲ್ಲಾ ಗಾಡಿ ಒಳಗ ಗಾಡಿ ಅದಾವ ಹಿಂದ ಮುಂದ, ಜಾಸ್ತಿ ದೂರ ಇಲ್ಲ. ಮತ್ತ ಬಟ್ಲರ್ ಬತ್ತ. ಬಟ್ಲರ್ ಯಾರ ಒಳಗ್ ಬತ್ತ. ಬಟ್ಲರ್ ಸೈಡ್ ಹೊಡಿತೈತಿ ಈಗ. ಈಗ ಸೈಡ್ ಹೊಡಿತೈತಿ ಬಟ್ಲರ್ ಗಾಡಿಗ. ಸ್ವಲ್ಪ ಒಳಗ್ ಹೊಡೆದೈತಿ ರಂಬಾಪುರ್ ಕರಡಿ ಮತ್ ಬಟ್ಲರ್. ಬಟ್ಲರ್ ಬಟ್ಲರ್ ಏಕ್ ಒಳಗ್ ಬಿತ್ತ. ಸಾರವಾಡ ಬಟ್ಲರ್ ಏಕ್ ಒಳಗ್ ಬಿತ್ತ. ಯಾಡ ಸಾರವಾಡ ಕಾಜಲ್ ಬಟ್ಲರ್ ಇವ್ರದೇ ನೋಡ್ರಿ. ಮೋಸಿನ್ ದಾದ ಅವ್ರದ್ದು ಬಟ್ಲರ್ ಇವ್ರದೇ ನೋಡ್ರಿ. ಫುಲ್ ಜೋಶ್ ಒಳಗ್ ಬಂದಾರ ಅಣ್ಣವ್ರ. ಗಾಡಿ ಹೇಗಾಗೈತತ್ತ. ಡ್ರೈವರ್ ಹೆಂಗ ಎದ್ದು ನಿಂತ ನೋಡ್ರಿ. ಡ್ರೈವರ್ ಫುಲ್ ಖುಷಿಯಾಗಿ ಹೊಡಿ ಹಾಕ. ಗ್ಯಾಸ್ ಗಾಡಿ ಹೋತ್ ನೋಡ್ರಿ ಇಲ್ಲಿ. ಸೋಯಲ್ ಬೈ ಅವ್ರ ಯಾರ್ದಾಗ ಬಂದ್ರೇನ? ಹಾ, ಸೋಯಲ್ ಬೈ ಅವ್ರ ಯಾರ್ದ್ರಾಗ ಬಂದ್ರ. ಒಂದ್ ಒಳಗ್ ಬಟ್ಲರ್ ಹೆಂಗ? ಬಟ್ಲರ್ ಇಲ್ಲ. ಹಾ, ಬಟ್ಲರೇ ಒಂದ್ ಒಳಗ. ಬಟ್ಲರ್ ರಂಬಾಪುರ್ ಕರಡಿ ಗಾಡಿ ಒಂದ್ ಗದ್ಯಾಳ ಆಕಾಶಣ್ಣ. ಫುಲ್ ಜೋರ್ ಐತಿ. ಎರಡ್ ಒಳಗ್ ಸೋಯಲ್ ಬೈ ಅವ್ರ ಅದಾರ. ಇವ್ರ ನಾಗು ಅಣ್ಣ ಅವ್ರು ಸ್ವಲ್ಪ ಅಡ್ಡ ಬರತ್ತಾರ, ಇರ್ಲಿ ಸೈಡ್ ಹೋದ್ರೆ ವಿಡಿಯೋ ಒಳಗ. ಎರಡ್ ಒಳಗ ಅಕ್ಷು ಐತಿ. ರಂಬಾಪುರ ನಾಗು ಅಣ್ಣ ಗಾಡಿ ಮೇಲಿಂದ ಯಾಕೆ ಇಳಿದ್ರ ಏನಾತೇನಿ? ಗಾಡಿ ಮತ್ತೆ ಯಾವ ಬ್ಯಾರೆ ಹೊಡ್ಯತಾನ ಬಹುಶಃ ಅನ್ಸು ಮಟ್ಟಿಗ. ಏಕ ಸಾರವಾಡ ಬಟ್ಲರ್ ಮತ್ತ ರಂಬಾಪುರ್ ಕರಡಿ. ಎರಡ ಧನ್ಯಾಳ ಅಕ್ಷು ಮತ್ತ ದಂದರ್ಗಿ ಕರಡಿ. ಮೂರ ಸಾರವಾಡ ಕಾಜಲ್. ಇದು ನಾಲ್ಕ ಬಿಸ್ನಾಳ ಮಂಗ್ಯ.